ನಮಸ್ಕಾರ, ನಾನು ಸಿಂಧು. ಇವತ್ತು ಒಂದು ವಿಶೇಷವಾದ ಜಾಗಕ್ಕೆ ಹೋಗ್ತಾ ಇದ್ದೀವಿ ನಾವು. ಯಾವುದಿದು ಜಾಗ, ಯಾವುದೋ ಮರ ಗಿಡ ಈ ಥರದ ಜಾಗ ತೋರಿಸ್ತಿದ್ದಾರೆ ಅಂತ ಅಂದ್ಕೊಂಡ್ರಾ ನೀವು? ಫಸ್ಟು ಇವಾಗ ಒಂದು 3-4 ಇಯರ್ಸ್ ಬ್ಯಾಕ್ ಈ ಜಾಗಕ್ಕೆ ಬಂದಿದ್ದರೆ ಫುಲ್ ಎಲ್ಲಿ ನೋಡಿದ್ರೂ ಮರಗಳೇ, ಗಿಡಗಳೇ, ಬಳ್ಳಿಗಳು ಆ ಥರನೇ ಇರ್ತಿತ್ತು. ಬಟ್ ಇವಾಗ ಒಂದಷ್ಟು JCB ಕೆಲಸಗಳೆಲ್ಲ ಮಾಡಿ ಮರ ಗಿಡಗಳೆಲ್ಲ ಹೋಗಿ ಒಂದು ಮಟ್ಟಿಗೆ ಉಳ್ಕೊಂಡಿದೆ. ಇದು ಅಲ್ಲಿನ ದೇವಸ್ಥಾನ. ದೇವಸ್ಥಾನ ಮೀನ್ಸ್ ಒಂದು ವಿಗ್ರಹ ಇದೆ, ಅದಕ್ಕೆ ಪೂಜೆ ಮಾಡ್ತಾರೆ. ಇದು ಒಂದು ಪಾದ, ಈ ಪಾದಕ್ಕೆ ಕೂಡ ಪೂಜೆ ನಡೆಯುತ್ತೆ. ಒಂದು ಮರದ ಕೆಳಗಿದೆ. ಈ ಮರ ಬಿಲ್ವ ಪತ್ರೆ ಮರ ಅಂತ ಅಂತಾರಲ್ಲ, ಅದು ಮರದ ಕೆಳಗಡೆ ಇದೆ. ಈ ಒಬ್ರೊಬ್ರು ಇದನ್ನು ರಾಮನ ಪಾದ ಅಂತಾರೆ, ಕೆಲವೊಬ್ಬರು ಇದನ್ನು ಕೃಷ್ಣನ ಪಾದ ಅಂತ ಹೇಳ್ತಾರೆ. ಅಲ್ಲಿರೋ ದೇವರು ಬಂದು ಆದಿಶಕ್ತಿ. ನಮ್ಮೂರಲ್ಲಿ ಸ್ವಲ್ಪ ಪವರ್ಫುಲ್ ದೇವರು. ಈ ಪಾದ ಯಾರ್ದು ಅಂತ ಗೊತ್ತಿಲ್ಲದೇ ಇಲ್ಲಿ ಹೇಳೋ ಕತೆಗಳನ್ನ ನಾನು ನಿಜ ಅಂತ ನಂಬಿ ನಿಮಗೆ ಕತೆಗಳ ವಿಸ್ತಾರ ಗೊತ್ತಿಲ್ಲದೇ ಹೇಳೋದು ತಪ್ಪು ಅಂತ ಅನ್ಕೋತೀನಿ. ಸೊ ಹಾಗಾಗಿ ನಾನು ಆ ಕತೆಗಳ ವಿಸ್ತಾರವನ್ನು ನಾನಿಲ್ಲಿ ಹೇಳ್ತಾ ಇಲ್ಲ. ನನಗೆ ಯಾವುದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಇರಲ್ಲ, ಅದ್ರ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಡಲಿಕ್ಕೆ ನಾನು ಅರ್ಹಳಲ್ಲ ಅಂತ ಹೇಳಿ ನಂಬಿದ್ದೀನಿ ನಾನು. ಸೊ ಹಾಗಾಗಿ ಈ ಜಾಗಕ್ಕೆ ಯಾಕೆ ಬಂದ್ವಿ ಇವತ್ತು ಅಂದರೆ, ಮಕ್ಕಳಿಗೊಂದು ಆಸೆ ಇತ್ತು trucking ಅಂದರೆ ಹೇಗಿರುತ್ತೆ ಅಂತ ಹೇಳಿ, ಆ ಎಕ್ಸ್ಪೀರಿಯನ್ಸ್ನ ಮಾಡಿಸ್ಬೇಕು ಅಂತ ಹೇಳಿ ಈ ಜಾಗಕ್ಕೆ ಕರ್ಕೊಂಬಂದೆ. ಫುಲ್ ಎಲ್ಲ ಕಡೆ ಟೈಲ್ಸ್ ಇರೋ ಕಡೆ ಅಥವಾ ಫುಲ್ಲು ನೈಸ್ ರೋಡ್ ಇರೋ ಕಡೆಗಿಂತ ಈ ಥರ ಗುಡ್ಡ ಬೆಟ್ಟ ಮುಳ್ಳುಗಳು ಇರೋ ಜಾಗನ ಎಕ್ಸ್ಪೀರಿಯನ್ಸ್ ಮಾಡಲಿ ಅಂತ ಹೇಳಿ. ಇಲ್ಲಿ ಇನ್ನೊಂದು ಸ್ವಲ್ಪ ಎತ್ತರದ ಗುಡ್ಡದ ಥರ ಇತ್ತು. ಆ ಗುಡ್ಡದ ಮೇಲೆ ನಿಂತ್ಕೊಂಡು ನೋಡಿದ್ರೆ ನಮ್ಮ ನಿಯರೆಸ್ಟ್ ಟೌನ್ ಭದ್ರಾವತಿ ಏನಿದೆಯಲ್ಲ ಅದರ ಟವರ್ ಕಾಣಿಸ್ತಿತ್ತು. ಸೊ ನಿಮಗೆ ಇವಾಗ ಕೂಡ ಒಂದು ಸ್ವಲ್ಪ ಕಾಣಿಸ್ತಾ ಇದೆ. ಇನ್ನೊಂದು ಚೂರು ಸಂಜೆ ಆಗಬೇಕು, ಸಂಜೆ ಆದರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ನಾವು ಹೋಗಿದ್ದು ಸಂಜೆನೇ, ಬಟ್ ಇನ್ನೊಂದು ಸ್ವಲ್ಪ ಡಾರ್ಕ್ ಆಗಬೇಕಿತ್ತು, ಕತ್ಲಾಗಬೇಕಿತ್ತು. ಕತ್ಲಾಗಿದ್ದರೆ ಇನ್ನೂ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ನಾವು ಮೊದಲೇ ಹೇಳ್ದಂಗೆ ಅಲ್ಲೇ ಒಂದು 2-3 ವಿಗ್ರಹಗಳಿದೆ, ತುಂಬ ಹಾಳಾಗಿರೋ ಥರ ವಿಗ್ರಹಗಳಿದೆ. ಸೊ ಮರ ಗಿಡಗಳಂತೂ ಕಡಿಮೆ ಆಗಿದೆ, ಮೊದಲಿಗಿಂತ ಇವಾಗ ಕಡಿಮೆ ಆಗಿದೆ. ಒಳ್ಳೆ ಎಕ್ಸ್ಪೀರಿಯನ್ಸು. ನನ್ನ ಸ್ಕೂಲ್ ಡೇಸ್ ಎಲ್ಲ ನನಗೆ ನೆನಪಾಯಿತು ಅಲ್ಲಿ ಹೋದ್ಮೇಲೆ. ಉತ್ತಮ ಪರಿಸರ ನಮಗೆ ಸಿಕ್ತು ಅಂತಲೇ ಹೇಳ್ಬೋದು. ಇದನ್ನು ನಾನು ಇಲ್ಲಿಗೆ ಕರ್ಕೊಂಡು ಹೋಗಬೇಕು ಅಂದಿದ್ದು ಮಕ್ಕಳಿಗೊಂದು ಎಕ್ಸ್ಪೀರಿಯನ್ಸ್ ಅನ್ನೋದಕ್ಕಿಂತ, ನಾನೊಂದು ಪೇಜ್ನ ಫಾಲೋ ಮಾಡ್ತಿರ್ತೀನಿ ಫೇಸ್ಬುಕ್ಕಲ್ಲಿ, SG Malenadu ಅಂತ ಹೇಳ್ಬಿಟ್ಟು. ಆ ಪೇಜಲ್ಲಿ ಏನಂದರೆ ಅವ್ರು ಇದೇ ರೀತಿ ಏನು ಯಾವುದಾದ್ರೂ ಒಂದು ವಿಶೇಷವಾದ ಸ್ಥಳಕ್ಕೆ ಹೋಗ್ತಾರೆ. ಆ ಸ್ಥಳಕ್ಕೆ ಎಲ್ಲರೂ ಹೋಗ್ಬೋದು, ಬಟ್ ಅವರ ನಿರೂಪಣಾ ಶೈಲಿ ಇದೆಯಲ್ಲ, ಅಬ್ಬಾ, ಅವರ ಕನ್ನಡಕ್ಕೆ ಒಂದು ದೊಡ್ಡ ನಮಸ್ಕಾರ ಅಂತ ಹೇಳಬೇಕು. ಅಷ್ಟು ಉತ್ತಮವಾಗಿರುತ್ತೆ ಅವರ ನಿರೂಪಣೆ. ಅವರ ನಿರೂಪಣಾ ಶೈಲಿಗೆ ಮನಸೋತು ಅವರ ನಿರೂಪಣಾ ಶೈಲಿಯಲ್ಲಿ ಒಳ ಹೊಕ್ಕಾಗ ನಾನಾಗಿಯೇ ಕಳೆದೋಗಬೇಕು, ಆ ಥರದೊಂದು ಜಾಗ ಬೇಕು ಅಂದಾಗ ನಮ್ಮ ನಿಯರಲ್ಲಿ ಇದೇ ಸಿಕ್ಕಿದ್ದು ಅಂತ ಅನ್ಕೋತೀನಿ ನಾನು. ಸೊ ಈ ಜಾಗಕ್ಕೆ ಬಂದೆ. ಈ ಜಾಗನ ನೋಡ್ತಾ ನೋಡ್ತಾ ಅವರ ವಿವರಣಾ ಶೈಲಿಯಲ್ಲಿ ನಾನು ವಿವರಣೆ ಮಾಡೋಣ ಅಂತ ಅನ್ಕೋತೀನಿ. ಏನಾದರೂ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ.
ಬರೀ ಅಡುಗೆ ಮನೆ ಊರುಗಳನ್ನು ಸುತ್ತುತ್ತಿದ್ದ ಈ ಕಾಲು ಇಂದು ಗುಡ್ಡ ಬೆಟ್ಟಗಳನ್ನು ಹತ್ತಲು ಹೊರಟಿತ್ತು. ಸೂರ್ಯ ಅಸ್ತಂಗತನಾಗುವ ಹೊತ್ತಿಗೆ ನನ್ನ ಹೆಜ್ಜೆ ತಲುಪಿತ್ತು. ಈ ಜಾಗದ ಪುರಾಣ ಇತಿಹಾಸ ಗೊತ್ತಿಲ್ಲ ನನಗೆ. ಇವುಗಳನ್ನು ನಿರ್ಮಿಸಿದವರಾರೋ ಎಂಬ ಕುರುಹುಗಳೂ ಸಿಗಲಿಲ್ಲ. ಗೋಡೆ ಸೂರುಗಳಿಲ್ಲದೆ ಪ್ರಕೃತಿಯನ್ನೇ ಆಲಯವನ್ನಾಗಿ ಮಾಡಿಕೊಂಡಿರುವ ಈ ವಿಗ್ರಹಗಳಿಗೆ ಅಭಿಷೇಕ ಮಾಡುವವರೇನೋ ಮಳೆಗಾಳಿಗಳು. ಅದ್ಯಾರು ಪೂಜೆಗೈದಿದ್ದರೋ, ಅದ್ಯಾರ ಪಾದ ಇಲ್ಲಿ ಮೂಡಿರುವುದೋ ಎಂಬ ಗೊಂದಲಕ್ಕೆ ಉತ್ತರ ಸಿಗದೆ ಇಲ್ಲಿಂದ ವಾಪಸ್ ಹೊರಟಿದ್ದೆ. ಅಬ್ಬಾ, ಏನೋ ಒಂದು ಮಟ್ಟಿಗೆ ಮುಗಿಸಿದ್ದೀನಿ ಅಂತ ಅನ್ಕೋತೀನಿ. ಬಟ್ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಅವರ ವೆಬ್ ಪೇಜ್ ಲಿಂಕ್ ಕೂಡ ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಇಂಟ್ರೆಸ್ಟ್ ಇರೋರು ಚೆಕ್ ಮಾಡಿ. ಅವರ ಕನ್ನಡಕ್ಕೆ ಮನಸೋಲದವರಿಲ್ಲ ಅಂತಾರಲ್ಲ, ಅಷ್ಟು ಅದ್ಭುತವಾಗಿರುತ್ತೆ. ಇವತ್ತಿಗೆ ಇಷ್ಟೇ, ಮತ್ತೆ ಸಿಗ್ತೀನಿ. ಬಾಯ್.